ವೀಕ್ಷಕರೇ, ನಮ್ಮ ಸಾಧಕರ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಬಹಳಷ್ಟು ಕ್ಷೇತ್ರಗಳಿಂದ ಬಹಳಷ್ಟು ಗಣ್ಯರನ್ನ ಕರೆತಂದು, ಸಾಧಕರನ್ನ ಕರೆತಂದು ಪರಿಚಯ ಮಾಡಿಸಿದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಕೂಡ ಒಬ್ಬ ಸಾಧಕರನ್ನ ಪರಿಚಯ ಮಾಡಿಸ್ತಾ ಇದ್ದೇವೆ. ಬನ್ನಿ ಅವರನ್ನ ಸ್ವಾಗತಿಸೋಣ. ಸುರೇಂದ್ರ ಗುಡ್ಡೆ ಹೋಟೆಲ್ರವರಿಗೆ BASAVA TV ತಂಡದ ಪರವಾಗಿ ಸಾಧಕರ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್. ಶ್ರೀ ಬಸವ ಟಿವಿ ವೀಕ್ಷಕರೆಲ್ಲರಿಗೂ ಕೂಡ ನಮ್ಮ ಹೃದಯ ಸ್ಪರ್ಶಿ ನಮಸ್ಕಾರಗಳನ್ನು ಅರ್ಪಿಸುತ್ತೇವೆ.
ಬನ್ನಿ ವೀಕ್ಷಕರೇ, ಇವಾಗ ಶ್ರೀಯುತ ಸುರೇಂದ್ರ ಗುಡ್ಡೆ ಹೋಟೆಲ್ ಅವರ ಕಿರು ಪರಿಚಯ ಮಾಡಿಕೊಳ್ಳೋಣ. ಶ್ರೀಯುತರು ಬೆಂಗಳೂರಿನ ಮಾಗಡಿ ರಸ್ತೆಯ ಸಿದ್ಧಲಿಂಗೇಶ್ವರ ಪ್ರೌಢಶಾಲೆಯಲ್ಲಿ ಸಮಾಜಶಾಸ್ತ್ರ ಶಿಕ್ಷಕರಾಗಿದ್ದಾರೆ. ಹಾಗೂ ಇವರು ಕರ್ನಾಟಕ ರಾಜ್ಯ ಹೆಲ್ಪ್ಲೈನ್ನ ಸಂಪನ್ಮೂಲ ವ್ಯಕ್ತಿಯಾಗಿದ್ದಾರೆ, ರಿಸೋರ್ಸ್ ಪರ್ಸನ್ ಆಗಿದ್ದಾರೆ. ಇವರು ತಮ್ಮ ವೃತ್ತಿ ಜೀವನದಲ್ಲಿ ಸುಮಾರು ಇನ್ನೂರಕ್ಕಿಂತಲೂ ಹೆಚ್ಚು ಮಂದಿ ಶಾಲೆಯಿಂದ ಡ್ರಾಪ್ಔಟ್ ಆಗಿರೋ ಹೊರಗುಳಿದಿರುವಂತಹ ಮಕ್ಕಳನ್ನು, ಎಸ್ಪೆಷಲಿ ಬಾಲ ಕಾರ್ಮಿಕರನ್ನ ಶಾಲೆಗೆ ಮರುನೋಂದಣಿ ಮಾಡಿಸಿದ್ದಾರೆ. ಹಾಗೂ ಸುಮಾರು ಎಪ್ಪತ್ತಕ್ಕಿಂತಲೂ ಹೆಚ್ಚು ರಾಜ್ಯ ಮಟ್ಟದಲ್ಲಿ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡ್ಕೊಂಡಿದ್ದಾರೆ. ಶ್ರೀಯುತರನ್ನ ಇವಾಗ ನಾವು ಅವರ ಸಾಧನೆಗಳ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಸರ್, ಮೊದಲನೆಯದಾಗಿ ನಿಮಗೆ ಈ ರೀತಿ ಒಂದು ಶಿಕ್ಷಣ ಕ್ಷೇತ್ರದಲ್ಲೇ ಒಂದು ಸರ್ವಿಸ್ ಮಾಡಬೇಕು, ಯಾಕಂದರೆ ನಿಮಗೆ ಈ ಸಾಧನೆ ಏನೇ ಮಾಡಿರೋದು ಶಿಕ್ಷಣ ಕ್ಷೇತ್ರದಲ್ಲಿ, ಹಾಗೂ ಅಲ್ಲಿ ನೀವು ಮಾಡಿರುವಂತಹ ಒಂದು ಸಂಸ್ಕೃತಿ ಕಲೆ ಇರ್ಬೋದು, ಇಲ್ಲ ಒಂದು ಸಾಮಾಜಿಕ ಒಂದು ಕೈಕಳಿ ಕ ಇರುವಂಥ ಒಂದು ನೀವು ಕೆಲಸವನ್ನು ಮಾಡಿರಬಹುದು.
ಹೌದು ಮೇಡಮ್.
ಬಟ್ ಈ ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಈ ರೀತಿ ಒಂದು ಪುರಸ್ಕಾರಕ್ಕೆ ಯೋಗ್ಯವಾಗಿರುವಂಥ ಕಾರ್ಯಕ್ರಮಗಳನ್ನು ಮಾಡೋ ಒಂದು ಉದ್ದೇಶ ಏನು? ಏನಕ್ಕೆ ನಿಮಗೆ ಇದೇ ಕ್ಷೇತ್ರದಲ್ಲೇ ಮಾಡಬೇಕು ಅಂತ ಬಂತು ಸರ್?
ಮೇಡಮ್, ಶಿಕ್ಷಕ ವೃತ್ತಿ ಅತ್ಯಂತ ಶ್ರೇಷ್ಠವಾದ ವೃತ್ತಿ ಅಂತ ತಿಳ್ಕೊಂಡವನು ನಾನು. ಈ ಶಿಕ್ಷಕ ವೃತ್ತಿಯಲ್ಲಿ ಶಿಕ್ಷಕರು ಮನಸ್ಸು ಮಾಡಿದರೆ ಒಂದು ಉತ್ತಮ ಸಮಾಜವನ್ನು, ಉತ್ತಮ ರಾಷ್ಟ್ರವನ್ನು ನಿರ್ಮಾಣ ಮಾಡ್ಬೋದು. ಹಾಗಾಗಿ ನಾವು ಶಿಕ್ಷಕ ವೃತ್ತಿಯಲ್ಲಿದ್ದುಕೊಂಡು ನಮ್ಮ ಭವಿಷ್ಯದ ಪ್ರಜೆಗಳಾದ ಇಂದಿನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಸರ್ವಾಂಗೀಣವಾಗಿ ಅಭಿವೃದ್ಧಿ ಮಾಡುವಂತಹ, ಉತ್ತಮ ಮಾನವ ಸಂಪನ್ಮೂಲ ನಿರ್ಮಾಣ ಮಾಡುವಂತಹ ಶಿಕ್ಷಣ ಕೊಡುವ ಮೂಲಕ ಉತ್ತಮವಾದ ಸಮಾಜವನ್ನು, ಒಂದು ಉತ್ತಮವಾದ ರಾಷ್ಟ್ರವನ್ನು ನಿರ್ಮಾಣ ಮಾಡಬಹುದು ಅನ್ನೋ ಉದ್ದೇಶದಿಂದ ನಾವು ಈ ಶಿಕ್ಷಣ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಶಿಕ್ಷಕನಾದೆ ಮೇಡಮ್.
ಓಕೆ, ಖಂಡಿತ ಸರ್. ಇತ್ತೀಚೆಗಷ್ಟೇ ನಿಮಗೆ ಅತ್ಯುತ್ತಮ ಇ ಎಲ್ ಸಿ ಸಂಚಾಲಕರು ಅನ್ನೋ ಪ್ರಶಸ್ತಿ ರಾಜ್ಯಪಾಲರಿಂದ ಪಡ್ಕೊಂಡ್ರಿ ಸರ್. ಈ ಪ್ರಶಸ್ತಿ ಪಡೆಯೋದಕ್ಕೆ ಅಂಥ ಒಂದು ನೋಟೆಡ್ ಅಥವಾ ಒಂದು ಗುರುತಿಸಲ್ಪಡುವಂಥ ಕಾರ್ಯವನ್ನು ನೀವೇನು ಮಾಡಿದ್ರಿ? ಅದು ನಮ್ಮ ಒಂದು ವೀಕ್ಷಕರಿಗೂ ತಿಳಿಸ್ಪಡಿಸಿ.
ಈ ವಿಷಯ ಹೇಳಲಿಕ್ಕೆ ನನಗೆ ಬಹಳ ತುಂಬ ಖುಷಿ ಆಗ್ತಿದೆ ಮೇಡಮ್. ಘನತೆವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ವಾಜುಭಾಯಿ ವಾಲಾರವರಿಂದ ಹಾಗೂ ಭಾರತ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಅಧಿಕಾರಿಯವರು, ಕರ್ನಾಟಕ ರಾಜ್ಯ ಸರ್ಕಾರ, ಇವರ ಒಂದು ಅಮೃತ ಹಸ್ತದಿಂದ ನಮಗೆ ನಮ್ಮ ರಾಜ್ಯ ಮಟ್ಟದಲ್ಲಿಯೇ ಅತ್ಯುತ್ತಮ ಇ ಎಲ್ ಸಿ ಪ್ರೌಢಶಾಲೆ ಅಂತೇಳಿ ನಮ್ಮ ಶ್ರೀ ಸಿದ್ಧಲಿಂಗೇಶ್ವರ ಪ್ರೌಢಶಾಲೆಗೆ ಬಂದಿದೆ. ಹಾಗೂ ನಮ್ಮ ಒಂದು ಸೇವೆಗೆ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಇ ಎಲ್ ಸಿ ಸಂಚಾಲಕರನ್ನ ಪ್ರಶಸ್ತಿ ಬಂದಿದೆ. ಇದು ಅತ್ಯಂತ ಹೆಮ್ಮೆ ಪಡುವ ವಿಚಾರ. ಯಾಕಂದರೆ ಬೆಂಗಳೂರು ನಗರ ಜಿಲ್ಲೆಗೆ ಕೀರ್ತಿ ತಂದ ಒಂದು ಶಾಲೆ ನಮ್ಮ ಶ್ರೀ ಸಿದ್ಧಲಿಂಗೇಶ್ವರ ಪ್ರೌಢಶಾಲೆ. ಇಲ್ಲಿ ಕರ್ನಾ ನಮ್ಮ ಭಾರತದ ಚುನಾವಣಾ ಆಯೋಗ ಭವಿಷ್ಯದಲ್ಲಿ ಉತ್ತಮ ಮತದಾರರನ್ನು ನಿರ್ಮಾಣ ಮಾಡಬೇಕು ಅನ್ನೋ ಅನ್ನುವಂತಹ ಒಂದು ಸದುದ್ದೇಶದಿಂದ ಈಗ ಪ್ರೌಢಶಾಲೆಯಲ್ಲಿ ಹಾಗೂ ಪದವಿ ಪೂರ್ವ ಕಾಲೇಜ್ಗಳಲ್ಲಿ, ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ, ಮೆಡಿಕಲ್ ಕಾಲೇಜ್ಗಳಲ್ಲಿ ಹಾಗೂ ಎಲ್ಲ ಡಿಗ್ರಿ ಕಾಲೇಜ್ಗಳಲ್ಲಿ ಮಕ್ಕಳಿಗೆ ಮತದಾನದ ಬಗ್ಗೆ ಅರಿವು ಮೂಡಿಸಬೇಕು, ಭವಿಷ್ಯದಲ್ಲಿ ಉತ್ತಮ ಮತದಾರರ ಸೃಷ್ಟಿಸಬೇಕು ಅಂತೇಳಿ ಮತದಾರರ ಸಾಕ್ಷರತಾ ಸಂಘ ಅಂತ ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ನಾವು ಈ ವರ್ಷ ಪೂರ್ತಿ ನಮ್ಮ ದೇಶದ ಹಾಗೂ ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ ಮತದಾರರಿಗೆ ಜಾಗೃತಿ ಮೂಡಿಸುವಂಥ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದು ಜಾಥಾ ಕಾರ್ಯಕ್ರಮ ಇರ್ಬೋದು, ಸಾರ್ವಜನಿಕರಿಗೂ ಹಾಗೆ ಮಕ್ಕಳಿಗೂ ಹಾಗೆ ಈ ಎಲ್ಲ ಕಾರ್ಯಕ್ರಮವನ್ನು ಗುರುತಿಸಿ ಭಾರತ ಸರ್ಕಾರದ ಭಾರತ ಚುನಾವಣಾ ಆಯೋಗ ಹಾಗೂ ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾಧಿಕಾರಿ ಗುರುತಿಸಿ ಈ ಒಂದು ಪ್ರಶಸ್ತಿ ನೀಡಿದ್ದಾರೆ ಮೇಡಮ್.
ಸರ್, ನೀವು ಹೇಳ್ದಾಗೆ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟ ತಿಳುವಳಿಕೆ ಕೊಡೋದು ಶಿಕ್ಷಕರ ವೃತ್ತಿ ಏನಲ್ಲ, ಶಿಕ್ಷಕರಿಗೆ ಸಂಬಂಧಪಟ್ಟಿದ್ದಲ್ಲ, ಪ್ರತಿಯೊಬ್ಬ ಪ್ರಜೆಗೂ ಸಂಬಂಧಪಟ್ಟಿದ್ದು.
ಹೌದು ಮೇಡಮ್,
ಪ್ರತಿಯೊಬ್ಬ ಪ್ರಜೆಯು ಮೂಲಭೂತವಾಗಿ ತಿಳ್ಕೊಂಡಿರ್ಬೇಕಾದ್ದು.
ಹೌದು ಮೇಡಮ್,
ಇದರಲ್ಲಿ ಖಂಡಿತ ನೀವು ಒಂದು ಗಮನಾರ್ಹವಾಗಿರೋ ಕಾರ್ಯನೇ ಮಾಡ್ತಾ ಇದ್ದೀರಾ.
ಹೌದು ಮೇಡಮ್,
ಇದನ್ನು ಬಿಟ್ಟರೆ ನಿಮಗೆ ಸ್ಟಾರ್ ಆಫ್ ಇಂಡಿಯಾ ಅಂತ ಒಂದು ರಾಷ್ಟ್ರೀಯ ಒಂದು ಮಕ್ಕಳ ಒಂದು ಮೇಳದಲ್ಲಿ ಒಂದು ಪ್ರಶಸ್ತಿ ಬಂತು. ಇದ್ರ ಬಗ್ಗೆ ತಮ್ಮ ಒಂದು ಅದರ ಅದರ ಹಿಂದಿರೋ ಒಂದು ಕಾರ್ಯ ಏನು ಸರ್? ಅಂದರೆ ನೀವು ಸ್ಟಾರ್ ಆಫ್ ಇಂಡಿಯಾ ಅಂದರೆ ಒಂದು ಸಾಮಾನ್ಯದ್ದೇನಲ್ಲ, ಸೊ ಅದು ಯಾವ ರೀತಿ ನಿಮಗೆ ಬಂತು?
ಹ್ಞೂ ಹೌದು ಮೇಡಮ್. ಮೇಡಮ್, ಬೆಂಗಳೂರು ರಾಷ್ಟ್ರೀಯ ಬಾಲ ವಿಕಾಸ ಕೇಂದ್ರ ಮಂಡ್ಯದಲ್ಲಿ ರಾಷ್ಟ್ರೀಯ ಮಕ್ಕಳ ಸಮ್ಮೇಳನ ಅಂತ ಅಲ್ಲಿ ಮಾಡ್ತಾರೆ. ಅಲ್ಲಿ ನನಗೆ ಈ ಪ್ರಶಸ್ತಿ ಸ್ಟಾರ್ ಆಫ್ ಇಂಡಿಯಾ ಪ್ರಶಸ್ತಿಯನ್ನು ಕೊಡ್ತಾರೆ. ಯಾಕಂತೇಳಿದ್ರೆ ನಾವಿಲ್ಲಿ ಒಂದು ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಶಾಲೆಯಲ್ಲಿ ನಾವೊಂದು ಸಮಾಜಕ್ಕೆ ಸಂದೇಶ ಸಾರುವಂತಹ ಒಂದು ಶಾಲಾ ಮಕ್ಕಳ ಬೀದಿ ನಾಟಕ ತಂಡವನ್ನು ನಾವು ಕಟ್ಟಿದ್ದೇವೆ. ಆ ಶಾಲಾ ಮಕ್ಕಳ ಬೀದಿ ನಾಟಕ ತಂಡದಲ್ಲಿ ಸಮಾಜಕ್ಕೆ ಉತ್ತಮ ಸಂದೇಶ ಸಾರುವಂತಹ, ಜನಜಾಗೃತಿ ಮೂಡಿಸುವಂತಹ, ಪರಿಸರ ಸಂರಕ್ಷಣೆ ಮಾಡುವಂತಹ, ಬನ್ನಿ ಬನ್ನಿ ಶಾಲೆಗೆ ಅಂತೇಳಿ ತಂಬಾಕು ಮುಕ್ತ ಸಮಾಜ ನಿರ್ಮಾಣ ಮಾಡುವಂತಹ ಹಾಗೂ ಬೇರೆ ಬೇರೆ ಸಾಮಾಜಿಕ ಸಂದೇಶ ಸಾರುವ ನಾಟಕವನ್ನು ಮಕ್ಕಳಿಂದ ಮಾಡಿಸಿದ್ದೇವೆ, ನಾವು ಕೂಡ ಮಾಡ್ತಿದ್ದೇವೆ. ಹೀಗೆ ಇದು ಈ ಎಲ್ಲ ನಾಟಕವನ್ನು ಮಕ್ಕಳ ಮೂಲಕ ಮಾಡಿಸುವಂಥ ಈ ನಾಟಕವನ್ನು ಗುರುತಿಸಿ ನಮಗೆ ಒಂದು ಇಡೀ ದೇಶಕ್ಕೆ, ದೇಶದ ಜನರಿಗೆ, ರಾಜ್ಯದ ಜನರಿಗೆ ಜಾಗೃತಿಯನ್ನು ಮೂಡಿಸುವಂಥ ನಾಟಕವನ್ನು ಮಾಡಿದ್ದಕ್ಕೋಸ್ಕರ ಹಾಗೂ ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಶೈಕ್ಷಣಿಕ ಚಟುವಟಿಕೆಗಳನ್ನು ಗುರುತಿಸಿ ಆ ಸ್ಟಾರ್ ಆಫ್ ಇಂಡಿಯಾ ಪ್ರಶಸ್ತಿ ನನಗೆ ಆಯ್ಕೆ ಮಾಡಿದ್ರಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಮೇಡಮ್.
ಖಂಡಿತ ಸರ್. ಇವಾಗ ಸಾಮಾಜಿಕ ಸಂದೇಶ ಸಾರುವ ಒಂದು ಮಕ್ಕಳ ಬೀದಿ ನಾಟಕ ಮಾಡೋ ಚಿಣ್ಣರ ಬಯಲಾಟ ತಂಡ ಕಟ್ಟಿದ್ದೀರಾ, ಅದರಲ್ಲಿ ಯಾವ ಯಾವ ಒಂದು ಸಾಮಾಜಿಕ ಸಂದೇಶಗಳನ್ನ ನೀಡ್ತೀರಾ ಸರ್?
ಹೌದು ಮೇಡಮ್. ನಾವು ಈಗಾಗಲೇ ಮೇಡಮ್ ನಮ್ಮ ಶ್ರೀ ಸಿದ್ಧಲಿಂಗೇಶ್ವರ ಪ್ರೌಢಶಾಲೆಯ ಶಾಲಾ ಮಕ್ಕಳ ಬೀದಿ ನಾಟಕ ತಂಡ ಚಿಣ್ಣರ ಬಯಲಾಟ ಎಂಬ ಎನ್ನುವಂಥ ಒಂದು ನಾಟಕ ತಂಡವನ್ನು ಕಟ್ಟಿ ಇಲ್ಲಿಯವರೆಗೆ ಬೆಂಗಳೂರು ನಗರದಲ್ಲಿ ಸುಮಾರು ನಾವು ಎಪ್ಪತ್ತಕ್ಕಿಂತಲೂ ಹೆಚ್ಚು ಪ್ರದರ್ಶನವನ್ನು ಮಾಡಿದ್ದೇವೆ. ಅದರಲ್ಲಿ ಕೂಡ ನಾವು ಕೂಡ ನಟನೆ ಮಾಡಿದ್ದೇವೆ. ಮಕ್ಕಳ ಮೂಲಕ ಈ ದೊಡ್ಡವರ ತಪ್ಪನ್ನು ತಿದ್ದುವಂಥದ್ದು, ಮಕ್ಕಳ ಮೂಲಕ ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡುವಂಥದ್ದು. ಯಾಕಂದರೆ ಮಕ್ಕಳಂದರೆ ದೇವರ ಸಮಾನ, ಮಕ್ಕಳ ಮಾತನ್ನು ಕೇಳ್ತಾರೆ. ಮಕ್ಕಳಿಂದ ನಾವು ಬದಲಾವಣೆ ಮಾಡೋಣ ಅಂತೇಳಿ ಸ್ವಚ್ಛ ಭಾರತ ಕಾರ್ಯಕ್ರಮ, ಸ್ವಚ್ಛ ಭಾರತ ಅಭಿಯಾನ, ಹಾಗೆ ಪರಿಸರ ಸಂರಕ್ಷಣೆ, ಮರಗಿಡಗಳನ್ನು ಕಡಿಯಬೇಡಿ, ಕಂಡ ಕಂಡಲ್ಲಿ ಉಗುಳಬೇಡಿ, ಪ್ಲಾಸ್ಟಿಕ್ಕನ್ನು ಬಳಸಬೇಡಿ, ತಂಬಾಕು ಮುಕ್ತ ಸಮಾಜ ನಿರ್ಮಾಣ ಮಾಡೋಣ, ಬನ್ನಿ ಬನ್ನಿ ಶಾಲೆಗೆ, ಶಾಲೆ ಬಿಟ್ಟ ಮಕ್ಕಳು, ಶಾಲೆಯಿಂದ ಹೊರಗುಳಿದ ಮಕ್ಕಳು ಬನ್ನಿ ಶಾಲೆಗೆ ಬನ್ನಿ ಅಂತ ಕರೆತರುವಂತಹ ಮತಜಾನ ಜಾಗೃತಿಯನ್ನು ಉಂಟು ಮಾಡುವಂತಹ ಬೇರೆ ಬೇರೆ ಸಾಮಾಜಿಕ ಸಂದೇಶ ಸಾರುವಂಥ ನಾಟಕಗಳನ್ನು ಮಕ್ಕಳ ಮೂಲಕ, ಮಕ್ಕಳ ಜೊತೆಗೆ, ಮಕ್ಕಳನ್ನು ಬಿಟ್ಟರೆ ಮಾತ್ರ ಅವರಿಗೆ ಭಯ ಆಗತ್ತೆ, ಮುಜುಗರ ಆಗತ್ತೆ ಅನ್ನೋ ದೃಷ್ಟಿಯಿಂದ ನಾವು ಕೂಡ ಅವರ ನಟನೆ ಮಾಡಿದ್ದೇವೆ ಅನ್ನುವಂತಹ ವಿಷಯಗಳನ್ನು ಈ ಒಂದು ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಸರ್, ಇವಾಗ ನೀವು ಸಾಮಾಜಿಕ ಸಂದೇಶ ಸಾರುವ ಸುಮಾರು ನಾಟಕಗಳನ್ನು ಮಾಡಿದ್ದೀರಾ. ನೀವು ಅಂದರೆ ಶಿಕ್ಷಕರು ಇದರಲ್ಲಿ ಪಾತ್ರ ವಹಿಸ್ತಾ ಇದ್ದಾರೆ ಅಂದರೆ ಈ ನಾಟಕಗಳನ್ನೆಲ್ಲ ಬರೆಯೋದು ನೀವೇನಾ? ಅದಕ್ಕೆ ಡೈಲಾಗ್ಸ್ ಆಗಲಿ, ಸ್ಕ್ರಿಪ್ಟ್ ಆಗಲಿ, ಮತ್ತು ಅಭಿನಯ ಹೇಳ್ಕೊಡೋದು ಮಕ್ಕಳಿಗೆ ನೀವೇನಾ, ಅಥವಾ ನಿಮಗೆ ಸಹಾಯಕ್ಕೆ ಅಂತ ಯಾರಾದರೂ ಬರ್ತಾರಾ?
ತುಂಬ ಖುಷಿ ಆಗ್ತಿದೆ ಮೇಡಮ್ ಈ ವಿಷಯ, ಈ ಈ ಒಂದು ತಿಳಿಸ್ಲಿಕ್ಕೆ ನನಗೆ. ನಿಜವಾಗಲೂ ಈ ಎಲ್ಲ ನಾಟಕವನ್ನು ಸ್ವತಃ ನಾನೇ ರಚನೆ ಮಾಡ್ತೇನೆ, ನಾನೇ ನಿರ್ದೇಶನ ಕೊಡ್ತೇನೆ, ಅದಕ್ಕೆ ಮುಖವರ್ಣಿಕೆ ಕೂಡ ನಾವೇ ಮಾಡ್ತೇವೆ. ನಮ್ಮ ಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕರು ಅವರು ಕೂಡ ಮುಖವರ್ಣಿಕೆಯಲ್ಲಿ ಹೆಲ್ಪ್ ಮಾಡ್ತಾರೆ. ಕೆಲವೊಂದು ಸಾರಿ ಅವರು ಬರೆದಿದ್ದಾಗ ಮಕ್ಕಳಿಗೆ ಮುಖವರ್ಣಿಕೆ ಮಾಡೋ ಕೆಲಸವನ್ನು ಕೂಡ ನಾವು ಮಾಡ್ತೇವೆ, ನಿರ್ದೇಶನ ಕೂಡ ನಾವು ಕೊಡ್ತೇವೆ. ನಾವು ನಿರ್ದೇಶನ ಮಾಡಿದ ವನದೇವತೆ ಅನ್ನೋ ನಾಟಕ ಹಾಗೂ ಪ್ರಕೃತಿ ಸಂಸ್ಕೃತಿ ಅನ್ನುವಂಥ ನಾಟಕ, ನಮಗೂ ಜೀವನ್ ಉಂಟು ಅನ್ನುವಂಥ ನಾಟಕ, ಇದರಲ್ಲಿ ವನದೇವತೆ ನಾಟಕಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇಲ್ಲಿವರೆಗೆ ಒಂಬತ್ತು ಪ್ರಶಸ್ತಿಗಳನ್ನು ನೀಡಿದೆ. ಅಂದರೆ ಅತ್ ಅಷ್ಟು ಉತ್ತಮವಾದ ಒಂದು ಸಂದೇಶ ಇದೆ. ನನಗೂ ಕೂಡ ಉತ್ತಮ ನಾ ಮಕ್ಕಳ ನಾಟಕ ನಿರ್ದೇಶಕ ಅನ್ನೋ ಪ್ರಶಸ್ತಿ ಕೂಡ ಅದರಡಿಯಲ್ಲಿ ಬಂದಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಿದೆ ಮೇಡಮ್.
ಖಂಡಿತ ಸರ್. ಇವಾಗ ನೀವು ಈಗ ಕರ್ಕೊಂಡು ಹೋಗ್ತಾ ಇರೋ ನಾಟಕಗಳು ನೀವು ಹೇಳ್ದಾಗೆ ಬೀದಿನಲ್ಲಿರ್ಬೋದು, ಮಾಲ್ಗಳಲ್ಲಿರ್ಬೋದು, ಇಲ್ಲ ಉತ್ಸವಗಳಲ್ಲಿ, ಮೇಳಗಳಲ್ಲಿ, ವಸ್ತು ಪ್ರದರ್ಶನಗಳಲ್ಲಿ ಮಾಡಿಸ್ತಾ ಇದ್ದೀರಾ. ಸೊ ಇದಕ್ಕೆ ಪೇರೆಂಟ್ಸ್, ಪೋಷಕರು ಮಕ್ಕಳನ್ನು ಕಳಿಸ್ತಾ ಇದ್ದಾರಲ್ಲ, ಅವರು ಒಂದು ಯಾವ ರೀತಿ ಕೋಆಪ್ರೇಟ್ ಮಾಡ್ತಾರೆ ಸರ್? ಅಂದರೆ ಅವರು ಖುಷಿಯಾಗಿ ಕಳಿಸ್ತಾರಾ, ಇಲ್ಲ ಅವ್ರಿಗೇನಾದರೂ ಒಂದು ಅವೇರ್ನೆಸ್ ಬರೋ ಹಾಗೆ ನೀವು ಅವ್ರ ಮನಸ್ಸನ್ನು ಒಲಿಸಿದ್ದೀರಾ? ಯಾವ ರೀತಿ ಯಾವ ರೀತಿ ನೀವು ಕಷ್ಟಪಟ್ರಿ? ಯಾಕಂದರೆ ನಾನು ಈ ಕ್ವಶನ್ ಕೇಳ್ತಿರೋದು ಬೇರೆ ಶಿಕ್ಷಕರಿಗೂ ಮಾದರಿಯಾಗಿರಲಿ ಅನ್ನೋ ಉದ್ದೇಶದಿಂದ ನಾನು ಈ ಪ್ರಶ್ನೆಯನ್ನು ತಮಗೆ ಕೇಳ್ತಾ ಇದ್ದೀನಿ.
ಈ ಮೂಲಕ ನಮ್ಮ ನಾಟಕದಲ್ಲಿ ಭಾಗವಹಿಸಿದಂತಹ ಎಲ್ಲ ವಿದ್ಯಾರ್ಥಿಗಳ ನಾ ಪಾಲಕರ ಪೋಷಕರಿಗೂ ಅವರಿಗೆ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತೇಳಿದರೆ ಪ್ರತಿ ಬಾರಿ ಕೂಡ ಮಕ್ಕಳ ಬೀದಿ ನಾಟಕ ಸಮಾಜಕ್ಕೆ ಸಂದೇಶ ಸಾರುವಂತಹ, ಮಕ್ಕಳ ಮೂಲಕ ಸಮಾಜಕ್ಕೆ ಸಂದೇಶ ಸಾರುವಂತಹ, ಜನಜಾಗೃತಿ ಮೂಡಿಸುವಂತಹ, ಉತ್ತಮ ಸಮಾಜ ನಿರ್ಮಾಣ ಮಾಡುವಂಥ ನಾಟಕದಲ್ಲಿ ನಿಮ್ಮ ಮಕ್ಕಳನ್ನು ನಾವು ಬಾ ಹಾಕಿಕೊಳ್ತೇವೆ, ಅವರ ಮೂಲಕ ಅಭಿನಯ ಮಾಡಿಸ್ತೇವೆ, ನಿಮ್ಮ ಮಕ್ಕಳನ್ನು ನಾವು ಸೇರಿಸಿಕೊಳ್ಳ ಅಂತ ಹೇಳಿದಾಗ ಪೋಷಕರು ಬಹಳ ಖುಷಿಯಿಂದ ಒಪ್ಕೊಳ್ತಾರೆ. I sir, ಅವರನ್ನು ಏನೇನೋ ಮಕ್ಕಳು ಸುತ್ತಾಡ್ತಿರ್ತವೆ, ತಿರ್ಗಾಡ್ತಿರ್ತವೆ, ಬೆಂಗಳೂರು ಪೇಟೆಗಳಲ್ಲಿ ಎಲ್ಲ ತಿರ್ಗಾಡ್ತಿರ್ತವೆ, ಮೊಬೈಲ್ ನೋಡ್ತಿರ್ತಾರೆ, ಟಿ ವಿ ನೋಡ್ತಿರ್ತಾರೆ, ಹೀಗೆ ಸಮಯ ಹಾಳು ಮಾಡ್ತಿದ್ದಾರೆ. ಈ ಒಂದು ನಾಟಕದಲ್ಲಿ ಭಾಗವಹಿಸಿ, ನಮ್ಮ ಮಕ್ಕಳು ಭಾಗವಹಿಸಲಿ, ಅದರಲ್ಲಾದರೂ ಅವನೊಂದು ಒಳ್ಳೆ ಸಂದೇಶ ಸಾರುವಂಥ ನಾಟಕ ಮಾಡಲಿ ಅಂತೇಳಿ ಮಕ್ಕಳು ಮಕ್ಕಳ ಪಾಲಕರು, ಪೋಷಕರು ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರು ಕರ್ಕೊಂಡೋಗಿ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗಿ ಅಂತೇಳಿ ಮೂಲಕ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗೂ ನಮ್ಮ ನಮ್ಮ ಶಾಲೆಯಲ್ಲಿ ಎಲ್ಲ ಶಿಕ್ಷಕರು, ಪ್ರಾಂಶುಪಾಲರು ಎಲ್ಲರೂ ಕೂಡ ನನಗೆ ಸಹಾಯವನ್ನು ಮಾಡ್ತಿದ್ದಾರೆ ಮೇಡಮ್. ಇಲಾಖೆ ಅಧಿಕಾರಿಗಳು ಕೂಡ ನಮಗೆ ಏನು ಮಾಡ್ತಿದ್ದಾರೆ, ಪ್ರೋತ್ಸಾಹ ನೀಡ್ತಿದ್ದಾರೆ ಮೇಡಮ್.
ಖಂಡಿತ ಸರ್, ಇದಕ್ಕೆಲ್ಲ ಕಾರಣ ನಿಮ್ಮ ಶಿಕ್ಷಕ ವೃತ್ತಿ. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ ನಿಮ್ಮ ಶಿಕ್ಷಕ ವೃತ್ತಿ ಮತ್ತು ಈ ಶಿಕ್ಷಕ ವೃತ್ತಿ ಜೀವನ ಯಾವಾಗ ಶುರುವಾಯಿತು, ಎಲ್ಲಿಂದ ಶುರುವಾಯಿತು, ಅದ್ರ ಬಗ್ಗೆನೂ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಒಂದು ಮಾಹಿತಿ ಕೊಡಿ.
ತುಂಬ ಖುಷಿಯಾಗ್ತಿದೆ ಮೇಡಮ್ ಈ ಒಂದು ವಿಷಯನ ಹೇಳಲಿಕ್ಕೆ ಟಿ ವಿ ವಾಹಿನಿಯ ಮೂಲಕ. ನನ್ನ ಶಿಕ್ಷಕ ವೃತ್ತಿ ಆರಂಭವಾದದ್ದು ಎರಡು ಸಾವಿರ ಎರಡರಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಆಲೂರು ಎಂಬ ವಿಸ್ತರಣಾ ಪ್ರೌಢಶಾಲೆಯಲ್ಲಿ. ಅದನ್ನು ನಮ್ಮ ಭೂಮಿ ಅನ್ನುವ ಸಂಸ್ಥೆ ಮತ್ತು ಮಕ್ಕಳ ಪಂಚಾಯತ್ ತೂಫಾನ್ ಗ್ರಾಮ ಪಂಚಾಯತ್ ಯೋಜನೆ ಅಡಿಯಲ್ಲಿ ಅಲ್ಲಿನ ಗ್ರಾಮ ಪಂಚಾಯತ್ ಅಲ್ಲಿ ಪ್ರೌಢಶಾಲೆ ಇಲ್ಲಾಗಿತ್ತು. ಪ್ರೌಢಶಾಲೆ ಇಲ್ಲದೆ ಮಕ್ಕಳು ಶಾಲೆಯನ್ನು ಬಿಟ್ಟು ಬೇರೆ ಬೇರೆ ಊರುಗಳಿಗೆ, ಈಗ ಬೆಂಗಳೂರು, ಮುಂಬೈ ಮತ್ತು ಊರಿನಲ್ಲಿಯೇ ಕೆಲಸ ಮಾಡ್ತಿದ್ರು. ಶ್ರೀಮಂತರ ಮಕ್ಕಳು, ಅನುಕೂಲಸ್ಥರ ಮಕ್ಕಳು ದೂರದ ಶಾಲೆಗೆ ಹೋಗ್ತಿದ್ರು. ಬಡವರ ಮಕ್ಕಳು ಶಾಲೆಯನ್ನು ಬಿಟ್ಟು ಅರ್ಧಕ್ಕೆ ನಿಲ್ಲಿಸಿ ದುಡಿತಾ ಇದ್ರು. ಇದನ್ನು ಗಮನಿಸಿದಂತಹ, ಇದನ್ನು ಗಂಭೀರವಾಗಿ ಪರಿಶೀಲಿಸಿದಂಥ ಒಂದು ಅಲ್ಲಿನ ಗ್ರಾಮ ಪಂಚಾಯತ್, ಆಲೂರು ಗ್ರಾಮ ಪಂಚಾಯತ್ ಮತ್ತು ನಮ್ಮ ಭೂಮಿ ಅನ್ನೋ ಸಂಸ್ಥೆ, ಒಂದು ಎನ್ ಜಿ ಒ, ಅಲ್ಲಿ ಒಂದು ವಿಸ್ತರಣಾ ಪ್ರೌಢಶಾಲೆ ಅಂತ ಆರಂಭ ಮಾಡ್ತಾರೆ. ಆ ವಿಸ್ತರಣಾ ಪ್ರೌಢಶಾಲೆಯಲ್ಲಿ ಎರಡು ಸಾವಿರ ಎರಡರಿಂದ ಎರಡು ಸಾವಿರದ ಆರರವರೆಗೆ ನಾವು ಮತ್ತು ನಮ್ಮ ಭೂಮಿ ಸಂಸ್ಥೆಯ ಕಾರ್ಯಕರ್ತರು ಹಾಗೆ ಗ್ರಾಮ ಪಂಚಾಯತ್ನವರು ಮಕ್ಕಳ ಮನೆ ಮನೆಗೆ ತೆರಳಿ ಶಾಲೆಯನ್ನು ಬಿಟ್ಟಂಥ ಮಕ್ಕಳನ್ನು ಶಾಲೆಗೆ ಕರೆತಂದು ಸುಮಾರು ಇನ್ನೂರಕ್ಕಿಂತಲೂ ಹೆಚ್ಚು ಮಕ್ಕಳನ್ನು ಶಾಲೆಗೆ ಕರೆತಂದು ಎಸ್ ಎಲ್ ಸಿ ಶಿಕ್ಷಣವನ್ನು ಪೂರೈಕೆ ಮಾಡಿದೆವು. ನಂತರ ಅಲ್ಲಿನ ಒಂದು ಶಾಲೆ ಬೇಕನ್ನುವಂಥ ಒಂದು ಒತ್ತಡ ಸರ್ಕಾರದ ಗಮನಕ್ಕೆ ಬರ್ತದೆ. ಅಲ್ಲಿಯ ಜನಪ್ರತಿನಿಧಿಗಳು, ಅಲ್ಲಿಯ ಶಾಸಕರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಒಂದು ಇವರ ಅವರೊಂದು ಬೇಡಿಕೆಯಂತೆ ಅಲ್ಲಿಗೆ ಸರ್ಕಾರಿ ಪ್ರೌಢಶಾಲೆ ಆಗಿದೆ. ಅದ ನಂತರ ನಾವು ಅಲ್ಲಿ ಕೆಲಸವನ್ನು, ಸೇವೆಯನ್ನು ಮುಗಿಸಿದ ಮೇಲೆ ಬೆಂಗಳೂರಿನಲ್ಲಿ ನಮಗೆ ಎರಡು ಸಾವಿರದ ಎಂಟರಲ್ಲಿ ಇಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಪ್ರೌಢಶಾಲೆ ನನಗೆ ಶಿಕ್ಷಕರಾಗಿ ನೇಮಕಾತಿ ಆಗ್ತೇನೆ ಮೇಡಮ್.
ಖಂಡಿತ ಸರ್, ಇವಾಗ ನೀವು ಹೇಳಿದ್ರಿ, ಒಂದು ಉದಾಹರಣೆಯನ್ನು ಕೊಟ್ರಿ, ನಿಮ್ಮ ಒಂದು ಮೊದಲನೇ ಒಂದು ನೌಕರಿ ಮಾಡಿದಂಥ ಸ್ಥಳ ಒಂದು ಎನ್ ಜಿ ಒ ಜೊತೆಲಿ ಮಾಡಿದ್ದು, ಮತ್ತು ಶಾಲೆಯಿಂದ ಡ್ರಾಪ್ ಔಟ್ಸ್ ಅಥವಾ ಹೊರಗುಳಿದಿರೋ ಮಕ್ಕಳು ಏನಿದ್ರ ಜೊತೆ ಬಾಲಕಾರ್ಮಿಕರಾಗಿದ್ದವ್ರನ್ನೂ ಸಹಿತ ನೀವು ಮನವರಿಕೆ ಮಾಡ್ತಂದ್ರಿ ಅಂತ.
ಹೌದು ಮೇಡಮ್.
ಬಹುಶಃ ಈ ಒಂದು ಘಟನೆನೇ ನಿಮ್ಮ ಇವತ್ತಿನ ಒಂದು ನಿರ್ಧಾರಗಳಿಗೆ ಕಾರಣ ಆಗಿರ್ಬೋದು ಅನ್ಸುತ್ತೆ.
ಹೌದು ಮೇಡಮ್.
ಇದ್ರ ಜೊತೆ ನಾನು ಹೇಳೋದಾದ್ರೆ, ಇವಾಗಲೂ ಕರ್ನಾಟಕ ಎಜುಕೇಷನ್ ಹೆಲ್ಪ್ಲೈನ್ನಲ್ಲಿ ನೀವು ಸಂಪನ್ಮೂಲ ವ್ಯಕ್ತಿ, ಸಾಕಷ್ಟು ಕಾರ್ಯಕ್ರಮಗಳನ್ನ ನಡೆದಿರಾ, ಫೋನಿನ್ನು ಬೇಕಾದಷ್ಟು ಮಾಡಿದ್ದೀರಾ ನೀವು.
ಹೌದು ಮೇಡಮ್. ಹೌದು ಮೇಡಮ್. ಹೌದು ಮೇಡಮ್.
ಸರ್, ಇಲ್ಲಿ ನೀವು ಮಕ್ಕಳನ್ನ ಡ್ರಾಪ್ಔಟ್ಸ್ನ ಹೇಗೆ ರೆಕಗ್ನೈಸ್, ಹೇಗೆ ಹುಡುಕ್ತೀರಾ, ಹುಡುಕೋದ್ಮೇಲೆ ಹೇಗೆ ಅವರನ್ನ ಕನ್ವಿನ್ಸ್ ಮಾಡ್ತೀರಾ, ಮನವರಿಕೆ ಹೇಗೆ ಮಾಡ್ತೀರಾ ಶಾಲೆಗೆ ಬರ್ಬೇಕನ್ನೋದನ್ನ?
ಮೇಡಮ್, ಕರ್ನಾಟಕ ರಾಜ್ಯ ಸರ್ಕಾರಿ ಶಿಕ್ಷಕರ ಸಂಘಗಳ ಒಕ್ಕೂಟದ ಅಡಿಯಲ್ಲಿ ಬರುವಂತಹ ಎಜುಕೇಷನ್ ಹೆಲ್ಪ್ಲೈನ್ ಇದರ ಸಂಸ್ಥಾಪಕರು ಡಾಕ್ಟರ್ ವಿ ಟಿ ವೆಂಕಟೇಶಯ್ಯವರು ಹಾಗೂ ಇದರ ಸ್ಟೇಟ್ ಪ್ಲಾನಿಂಗ್ ಅಡ್ವೈಸರ್ ಆಗಿ ಡಾಕ್ಟರ್ ಮಾರುತಿ ದುರ್ಗಿಯವರು ಕೆಲಸ ಮಾಡ್ತಿದ್ದಾರೆ. ನಾವು ಶಿಕ್ಷಕರೇ ಮನಸ್ಸು ಮಾಡಿದರೆ ಮಕ್ಕಳನ್ನು, ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ನಾವು ಶಾಲೆಗೆ ಕರ್ಕೊಂಡು ಬರ್ಬೋದು. ಕರ್ನಾಟಕ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಒಂದು ಆದೇಶ ಇದೆ, ಯೋಜನೆ ಕೂಡ ಇದೆ, ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಶಾಲೆಗೆ ಕರೆತರಬೇಕು ಅಂತ ಇದೆ. ನಮಗೆ ನಮ್ಮ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ, ತಾಲೂಕು ವ್ಯಾಪ್ತಿಯಲ್ಲಿ ನಮಗೆ ಇಲಾಖೆಯಿಂದ ಕೂಡ ಮಾಹಿತಿ ಸಿಗುತ್ತೆ, ಎಲ್ಲೆಲ್ಲಿ ಮಕ್ಕಳು ಡಾ ಡ್ರಾಪ್ಔಟ್ ಮಕ್ಕಳಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ನಮ್ಮ ಈ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕೂಡ ಕೊಡ್ತಾರೆ. ಅದಲ್ಲದೆ ನಾವೇ ಸ್ವಯಂ ಪ್ರೇರಣೆಯಿಂದ ನಮ್ಮ ಶಾಲೆಯ ಮಕ್ಕಳು ಹೇಳ್ತಾರೆ, ಸರ್ ಇಂಥ ಏರಿಯಾದಲ್ಲಿ ಶಾಲೆಗೆ ಒಂದು ಮಗು ಹೋಗ್ತಾ ಇಲ್ಲ, ಇಂಥ ಏರಿಯಾದಲ್ಲಿ ಶಾಲೆಯ ಮಕ್ಕಳು ಹೋಗ್ತಾ ಇಲ್ಲ, ಶಾಲೆಯಿಂದ ಹೊರಗುಳಿದಿದ್ದಾರೆ, ಆಟ ಆಡ್ತಿದ್ದಾರೆ ಅಂತ ಹೇಳಿದಾಗ ನಾವೇನು ಮಾಡ್ತೇವೆ, ನಾವು ಮತ್ತು ನಮ್ಮ ತಂಡ ಸ್ವಯಂ ಸೇವಕ ತಂಡದಲ್ಲಿ ಹೋಗ್ತೇವೆ, ಮಕ್ಕಳನ್ನ ವಿಚಾರಣೆ ಮಾಡ್ತೇವೆ. ನೋಡಿ ಮಕ್ಕಳೇ, ನಾವು ಶಾಲೆಯ ಮೇಷ್ಟ್ರು, ನಾವು ಏನು ಮಾಡೋದಿಲ್ಲ ನಿಮಗೆ, ನೀವು ಯಾಕೆ ಶಾಲೆ ಹೋಗ್ತಾ ಇಲ್ಲ ಅಥವಾ ಯಾಕೆ ನೀವು ಶಾಲೆ ಬಿಟ್ಟಿದ್ದೀರಿ ಅಂತ ಮಕ್ಕಳನ್ನ ಮನವರಿಕೆ ಮಾಡಿ, ಮುಖ್ಯವಾಗಿ ಅವರಿಗೆ, ಅವರ ಪಾಲಕರಿಗೆ, ಪೋಷಕರಿಗೆ. ಯಾಕಂದರೆ ಮಕ್ಕಳು ಈ ವಯಸ್ಸಲ್ಲಿ ಶಾಲೆಗೆ ಹೋಗೋದಿಲ್ಲ, ಶಾಲೆಗೆ ಹೋಗೋದಿಲ್ಲ ಅಂತ ಹಠ ಮಾಡುವುದು ಸಹಜ.
ಹೌದು,
ಆದರೆ ನಾವು ಏನು ಮಾಡಬೇಕು, ಪಾಲಕರಾದವರು, ಪೋಷಕರಾದವರು, ಶಿಕ್ಷಕರು ಆ ಮಕ್ಕಳಿಗೆ ಈ ವಯಸ್ಸಿನಲ್ಲಿ ತಿದ್ದಿ ಬುದ್ಧಿ ಹೇಳಿ ಶಾಲೆಗೆ ಕರೆದುಕೊಂಡು ಬಂದರೆ ಅವನೊಬ್ಬ ಒಳ್ಳೆ ಪ್ರಜೆಯನ್ನಾಗಿ ಮಾಡ್ಬೋದು ಅನ್ನುವ ಸದುದ್ದೇಶದಿಂದ ನಾವೇ ಸ್ವಯಂ ಪ್ರೇರಣೆಯಿಂದ ಬಿಡುವಿನ ವೇಳೆಯಲ್ಲಿ, ಸಾಮಾನ್ಯವಾಗಿ ಶನಿವಾರ ಮಧ್ಯಾಹ್ನ, ಸಂಜೆ ಶಾಲೆ ಬಿಟ್ಟ ನಂತರ, ಮತ್ತು ರಜಾ ದಿನಗಳಲ್ಲಿ, ರಾಷ್ಟ್ರೀಯ ಹಬ್ಬಗಳಂದು, ಮುಖ್ಯ ವಿಶೇಷವಾಗಿ ಮಕ್ಕಳ ದಿನಾಚರಣೆ, ರಾಷ್ಟ್ರೀಯ ಹಬ್ಬಗಳಂದು ನಾವು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ನಮ್ಮ ಜೊತೆಗೆ ಇಲಾಖೆಯ ಅಧಿಕಾರಿಗಳು ಕೂಡ ಬರ್ತಾರೆ, ಮಕ್ಕಳು ಕೂಡ ಬರ್ತಾರೆ, ನಮ್ಮ ಶಾಲೆಯ ಮಕ್ಕಳು ಕೂಡ ಬರ್ತಾರೆ. ಎಲ್ಲ ಹೋಗ್ಬಿಟ್ಟು ಆ ಮಕ್ಕಳನ್ನು ಮನವರಿಕೆ ಮಾಡಿ ಶಾಲೆಗೆ ಕರೆತರುವಂಥ ಪ್ರಯತ್ನ ಮಾಡ್ತಿದ್ದೇವೆ ಮೇಡಮ್.
ಖಂಡಿತ ಸರ್. ಇವಾಗ ನೀವು ಮಕ್ಕಳನ್ನ ಐಡೆಂಟಿಫೈ ಮಾಡ್ತಿರಲ್ಲ, ಇಂಥ ಒಂದು ಪ್ರದೇಶದಲ್ಲಿ ಒಂದು ಮಗು ಶಾಲೆಗೆ ಬರ್ತಾ ಇಲ್ಲ, ಹೊರಗುಳ್ತಿದೆ, ಡ್ರಾಪ್ ಔಟು, ಏನೋ ಕೆಲಸ ಮಾಡ್ಕೊಂಡಿದೆ, ಇಲ್ಲ ಏನೋ ಪೋಖ್ರಿ ಥರ ಅಲಿತಾ ಇದೆ, ಈ ಥರ ಸಾಕಷ್ಟು ಬಂದಿರುತ್ತೆ.
ಹೌದು ಮೇಡಮ್.
ಅದರಲ್ಲಿ ನಿಮಗೆ ತುಂಬ ಜಟಿಲವಾಗಿ ನಿಭಾಯಿಸಿದೆ ಅನ್ನೋ ಒಂದು ಯಾವುದಾದ್ರೂ ಕೇಸ್ ಇದೆಯಾ? ಯಾವುದಾದ್ರೂ ಒಂದು ಇದೆಯಾ, ಒಂದು ಉದಾಹರಣೆ ಇದೆಯಾ? ಯಾವುದಾದ್ರೂ ಒಂದು ಮಗು ಅಂದರೆ ಆ ಮಗು ನೀವು ಸೇರಿಸ್ಕೊಳ್ಳೋಕೆ ತುಂಬ ಪ್ರಯತ್ನ ಪಡಬೇಕಾಗತ್ತೆ ನೀವು, ಆ ಥರ ತುಂಬ ಕ್ಲಿಷ್ಟವಾಗಿದ್ದ ಒಂದು ಸಮಸ್ಯೆ ಕೇಸ್ ಯಾವುದಾದ್ರೂ ಬಂದಿತ್ತಾ ನಿಮಗೆ?
ಹೌದು, ತುಂಬ ಅಂಥ ಕೇಸ್ಗಳಿದ್ದಾವೆ ಮೇಡಮ್. ಒಂದು ಮಗುವಿಗೆ ಶಾಲೆಗೆ ಬರಬೇಕಂತ ತುಂಬ ಇಷ್ಟ ಇದೆ, ಆಸೆ ಇದೆ, ಆಸಕ್ತಿ ಇದೆ, ಓದಬೇಕು, ವಿದ್ಯಾವಂತನಾಗಬೇಕು ಅಂತೇಳಿ. ಆದರೆ ಆ ಮಗುವಿಗೆ ಆ ಮಗುವಿಗೆ ಆ ಮಗು ವಿಕಲಚೇತನ, ತನ್ನ ಎರಡು ಕಾಲನ್ನು ಕಳೆದುಕೊಂಡಿದೆ, ಬರಲಿಕ್ಕಾಗ್ತಾಯಿಲ್ಲ.
ಹ್ಞೂ
ಮತ್ತೊಂದು ಸಾರಿ ನಾವು ಭೇಟಿ ಮಾಡಿದಾಗ ಒಂದು ಮಗುವಿಗೆ ಶಾಲೆಗೆ ಬರಲಿಕ್ಕೆ ಬಹಳ ಆಸಕ್ತಿ ಇದೆ, ಆದರೆ ಅವನಿಗೆ ಹೊಟ್ಟೆಯಲ್ಲಿ ಆಪರೇಷನ್ ಆಗಿದೆ, ಅದು ನೋವು ಬರುತ್ತೆ. ಮಕ್ಕಳು ನಮ್ಮ ಕೂತ್ಕೊಂಡಾಗ ಮಕ್ಕಳು ಎಲ್ಲೋ ಶಾಲೆಯಲ್ಲಿ ಆಕಸ್ಮಿಕ ಒಬ್ಬರೊಬ್ಬರು ಮಗುವಿನ ತಾಗೋದು ಅಥವಾ ತಳ್ಳೋದು, ಇದು ನೋವಾಗುತ್ತೆ ಸರ್, ನಮಗೆ ಶಾಲೆ ಬರಲಿಕ್ಕಾಗ್ತಾ ಇಲ್ಲ, ಹೀಗೆಲ್ಲ ಕೆಲವೊಂದು ಸಮಸ್ಯೆಗಳನ್ನು ಮಕ್ಕಳು ಹೇಳ್ಕೊಟ್ಟಿದ್ದಾರೆ.
ತಳ್ಳೋದು ಬೀಳೋದು ಇದ್ದಿದ್ದೆ.
ಮತ್ತು ಶಾಲೆಯಲ್ಲಿ ಕೆಲವು ಮಕ್ಕಳು ಶಾಲೆಯಲ್ಲಿ ಜಾಸ್ತಿ ಹೋಮ್ವರ್ಕ್ ಕೊಡ್ತಾರೆ, ಶಾಲೆ ಹೋಗ್ಲಿಕ್ಕೆ ಬೇಸರ, ಈ ಒಂದು ಕೆಲವು ಅಂಶಗಳು ಕೂಡ ಹೇಳ್ತಾರೆ. ಅಂಥ ಮಕ್ಕಳಿಗೆ ನಾವೇನು ಮಾಡ್ತೇವೆ ನೋಡಿ, ಖಂಡಿತ ಶಾಲೆ ಹೋಗ್ಲಿಕ್ಕೆ ಬೇಸರ ಮಾಡಬಾರ್ದು, ಶಾಲೆ ನೀವು ಬರಬೇಕು, ಸ ನಿಮಗೆ ಪಾಲಕರು ಪೋಷಕರು ಹೇಳ್ತೇವೆ, ಬಡತನದ ಸಮಸ್ಯೆ ಇದ್ದರೆ ದುಬಾರಿ ಶುಲ್ಕವನ್ನು ಕೊಟ್ಟು ಶಾಲೆಗೆ ಹೋಗ್ಬೇಕಂತ ಇದ್ದರೆ ನೀವು ಬೇಡ, ಸರ್ಕಾರಿ ಶಾಲೆಯಲ್ಲಿಯೇ ಇವತ್ತು K P S Karnataka public school ಅಂತಾಗಿದೆ. ಸರ್ಕಾರಿ ಶಾಲೆಯಲ್ಲಿಯೇ ಇವತ್ತು ಎಲ್ಲ ಮೂಲಭೂತ ಸೌಕರ್ಯ ಕೊಡ್ತಿದ್ದಾರೆ, ಎಲ್ಲ ಉಚಿತವಾಗಿ ಕೊಡ್ತಿದ್ದಾರೆ. ಅಲ್ಲಿ ಕೂಡ ಆಂಗ್ಲ ಮಾಧ್ಯಮ ಇದೆ, ಕನ್ನಡ ಮಾಧ್ಯಮ ಇದೆ. ನೀವು ಸರ್ಕಾರಿ ಶಾಲೆಗೆ ಸೇರಿಸಿ, ಸರ್ಕಾರಿ ಶಾಲೆ ಇರ್ಬೋದು, ಸರ್ಕಾರಿ ಅನುದಾನಿತ ಶಾಲೆ ಇರ್ಬೋದು, ಮಕ್ಕಳನ್ನು ಸೇರಿಸಿ ಅನ್ನುವಂತಹ ಮಾತನ್ನು ಅವರ ಪಾಲಕರಿಗೆ ಪೋಷಕರಿಗೆ ನಾವು ಹೇಳ್ತೇವೆ ಮೇಡಮ್.
ಖಂಡಿತ ಸರ್, ಇಲ್ಲಿ ಶುಲ್ಕದ ಪ್ರಶ್ನೆ ಒಂದೇ ಅಲ್ಲ. ಇವಾಗ ತಂದೆ ತಾಯಿ ಇದ್ರೆ ಹೋಲಿಸ್ಬಿಡ್ತೀರಾ, ತಂದೆ ತಾಯಿ ಇಲ್ದಲೇ ಇರೋ ಅಂದ್ರೆ ಓಡ್ ಬಂದಿರೋ ಮಕ್ಕಳು ಗ್ರಾಮಾಂತರ ಪ್ರದೇಶಗಳಿಂದ ಬೆಂಗಳೂರಿನಲ್ಲಿ ಸಿಗ್ತಾರೆ ಇವಾಗ, ಅಂಥ ಮಕ್ಳು ಇರ್ಬೋದು, ಇಲ್ಲ ತಂದೆ ತಾಯಿ ಯಾರು ಇಲ್ದಲೆ ಅನಾಥರಾಗಿರ್ಬೋದು, ಇಲ್ಲ ಸಿಂಗಲ್ ಪೇರೆಂಟ್, ಒಬ್ಬ ತಂದೆ ಇರ್ಬೋದು, ತಾಯಿ ಇಲ್ಲ ಇಲ್ಲ ಬಿಟ್ಟೋಗಿರೋದು, ಇಲ್ಲ ತಾಯಿ ಇದ್ದು ತಂದೆ ಇಲ್ಲ ಬಿಟ್ಟೋಗಿರೋದು, ಇಲ್ಲ ಕೆಲವೊಂದು ವೇಳೆ ಏನಾಗುತ್ತೆ ಓದಕ್ಕೆ ಅಂತ ರಿಲೇಟಿವ್ಸ್ ಮನೇಲಿ ಬಂದಿರ್ತಾರೆ, ಬಟ್ ಅಲ್ಲಿ ಸರಿಯಾಗಿ ನೋಡ್ಕೊಳ್ದಲೆ ಆ ಮನೆಯಿಂದ ಆಚೆ ಬಂದು ಇಲ್ಲ ಶಾಲೆಗೆ ಹೋಗ್ತಿದೀವಿ ಅಂತ ಹೇಳಿ ತಪ್ಪಿಸ್ಕೊಂಡು ಇನ್ನೇನೋ ಮಾಡೋದು, ಇಲ್ಲ ಯಾರೋ ಬಲವಂತವಾಗಿ ಕೆಲ್ಸಕ್ಕೆ ಹಾಕ್ಬಿಟ್ಟಿರ್ತಾರೆ, ಸೇಲೆ ಮಾಡ್ಬಿಟ್ಟಿರ್ತಾರೆ, ಹೆಚ್ಚು ಕಡಿಮೆ ಜೀತದ ಒಂದು ಇದು ಇರಬಹುದು ಬಹುಶಃ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್, ಹೌದೌದು ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್.
ಸೊ ಅಂಥ ಒಂದು ಸಂದರ್ಭಗಳಲ್ಲಿ ನೀವು ಆ ಮಕ್ಕಳನ್ನ ಫಸ್ಟ್ ಕೌನ್ಸಿಲಿಂಗ್ ಮಾಡ್ತೀರಾ ಅಂತ ಕಾಣುತ್ತೆ.
ಹ್ಞೂ
ಸೊ ಆವಾಗ ನಿಮಗೆ ಯಾರಾದರೂ ಹೆಲ್ಪ್ ಮಾಡ್ತಾರಾ? ಕೌನ್ಸಿಲರ್ಸ್ ಯಾರಾದರೂ ನಿಮಗೆ ಒಂದು ಸಹಾಯ ಹಸ್ತ ನೀಡ್ತಾ ಇದ್ದಾರಾ?
ಇಲ್ಲಿವರೆಗೆ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ನಾನು ಸ್ವಯಂ ಸೇವಕನಾಗಿ ಹೋದಾಗ ಇಲ್ಲಿ ಕೌನ್ಸಿಲಿಂಗ್ ಮಾಡುವಂಥ ಯಾರೂ ಇಲ್ಲ, ನಾನೇ ಸ್ವತಃ ಕೌನ್ಸಿಲಿಂಗ್ ಮಾಡ್ತೇನೆ. ನೀವು ಹೇಳಿದಾಗೆ ಈಗ ಇಂಥ ಮಕ್ಕಳು ನಮ್ಗೆ ಸಿಕ್ಕಿದ್ದಾರೆ. ಇಂಥ ಮಕ್ಕಳು ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ವಿಜಯನಗರದಲ್ಲಿ ಹಾಗೂ ಬೆಂಗಳೂರು ಬೇರೆ ಬೇರೆ ನಗರದಲ್ಲಿ, ವಿಜಯನಗರದಲ್ಲಿ ಅಲ್ಲಿ ಪ್ರೀ ಮೆಟ್ರಿಕ್ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ ಇದೆ, ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ ಇದೆ. ಬಡತನ ಸಮಸ್ಯೆ ಇದ್ದರೆ ಅವ್ರನ್ನ ಅವ್ರು ಯಾವುದೋ ಒಂದು ಹಳ್ಳಿಯಿಂದ ಬಂದಿದ್ದರೆ ಅಂಥ ಮಕ್ಕಳನ್ನು ನಾವು ಶಾಲೆಗೆ ಸೇರಿಸ್ಕೊಂಡು ಅಲ್ಲಿ ಹಾಸ್ಟೆಲಲ್ಲಿ ನಾವು ಮಕ್ಕಳಿಗೆ ಕೊಟ್ಟು ಬಿಡ್ತೇವೆ. ಹಾಸ್ಟೆಲಲ್ಲಿ ಮಕ್ಕಳಿಗೆ ಸರ್ವಾಂಗೀಣವಾಗಿ ವಿಕಾಸ ಆಗುವಂಥ ಎಲ್ಲ ಥರದ ಶಿಕ್ಷಣ ಇದೆ, ಉತ್ತಮವಾದಂಥ ಆಹಾರ ಒಂದು ವ್ಯವಸ್ಥೆ ಕೂಡ ಅಲ್ಲಿರುತ್ತೆ, ಉತ್ತಮವಾದ ವಾತಾವರಣ, ಸುಸಜ್ಜಿತವಾದ ವಾತಾವರಣವಿದೆ, ಎಲ್ಲವನ್ನು ಮಾಡಿಕೊಡ್ತೇವೆ. ಇನ್ನೊಂದು ಬೆಂಗಳೂರಿನಲ್ಲಿ ಬಾಸ್ಕೋ ಅನ್ನೋ ಸಂಸ್ಥೆ ಇದೆ, ಬಾಸ್ಕೋ ಮಾನೆ ಅಂತ ಸಂಸ್ಥೆ ಇದೆ. ಅಲ್ಲಿಯೂ ಕೂಡ ಬಾಲಕಾರ್ಮಿಕರಿದ್ದವರಿದ್ದರೆ ತುಂಬ ಅವರ ಆ್ಯಟಿಟ್ಯೂಡ್ ಒಂಥರ ಸಾಮಾನ್ಯ ಮಕ್ಕಳಂಥ ಆ್ಯಟಿಟ್ಯೂಡ್ ಇಲ್ಲ ಅಂತ ಹೇಳಿದರೆ ಬಾಸ್ಕೋ ಸಂಸ್ಥೆಯ ಒಂದು ಆಶ್ರಯ ಅವ್ರು ಸಿಗುತ್ತೆ, ಅಲ್ಲಿ ಸೇರಿಸ್ತೇವೆ. ಹಾಗೂ ಬೆಂಗಳೂರಿನಲ್ಲಿ ಬೇರೆ ಬೇರೆ ಬಾಲಾಶ್ರಮ ಅಂತ ಇರುತ್ತೆ, ಅಂಥ ಒಂದು ಸಂಸ್ಥೆಗಳಿಗೆ ಸೇರಿಸುವ ಮೂಲಕ ಆ ಮಕ್ಕಳಿಗೆ ನಾವು ಶಾಲೆಗೆ ಕರೆದುಕೊಂಡು ಬಂದು ಉಚಿತವಾಗಿ ಹಾಸ್ಟೆಲ್ ವ್ಯವಸ್ಥೆಯನ್ನು ಕೂಡ ಅವರಿಗೆ ನಾವು ಮಾಡ್ತೇವೆ ಮೇಡಮ್.
ಖಂಡಿತ ಸರ್, ಇಷ್ಟಕ್ಕೆಲ್ಲ ಕಾರಣ ಯಾರು ಸರ್? ಅಂದರೆ ನಿಮ್ಮ ತಂದೆ ತಾಯಿನ, ನಿಮ್ಗೆ ಇನ್ಸ್ಪಿರೇಷನ್ ಯಾರು, ನಿಮಗೆ ಸ್ಫೂರ್ತಿ ಎಲ್ಲಿಂದ ಬಂತು, ಮತ್ತು ನಿಮ್ಮ ಪೋಷಕರ ಬಗ್ಗೆನೂ ಮತ್ತು ನಿಮ್ಮ ಹುಟ್ಟಿದ ಸ್ಥಳದ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡಿ.
ಓಕೆ ಮೇಡಮ್, ನಾನು ಸುರೇಂದ್ರ ಗುಡ್ಡೆ ಹೋಟೆಲ್ ಅಂತೇಳಿ, ಸುರೇಂದ್ರ ಎಸ್ ಗುಡ್ಡೆ ಹೋಟೆಲ್. ನಮ್ಮ ಊರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಸೇನಾಪುರ ಗ್ರಾಮದ ನಾಡ ಗುಡ್ಡೆ ಹೋಟೆಲ್ ಅಂತೇಳಿ ಮೇಡಮ್. ನನ್ನ ತಂದೆಯ ಹೆಸರು ಶ್ರೀ ಮಂಜು ನಾಯ್ಕ್, ತಾಯಿ ಶ್ರೀಮತಿ ಸಾಧುರವರು. ಅವರು ನನಗೆ, ನನ್ನ ಅಮ್ಮ ತುಂಬ ಓದಿದ್ದಾರೆ, ನಮ್ಮ ತಂದೆ ಓದಿಲ್ಲ. ಅಮ್ಮನಿಗೆ ಹೇಗಾದರೂ ಮಾಡಿ ನನ್ನ ಮಕ್ಕಳನ್ನು, ನಮ್ಮ ತುಂಬ ಬಡತನದಲ್ಲಿ ಕಡು ಬಡತನದಲ್ಲಿ ಓದಿದವರು. ನನ್ನ ಅಮ್ಮನಿಗೆ ನನ್ನ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತ ಆಸೆ ಇತ್ತು. ಹಾಗೆ ನನ್ನ ಮಗನ ಮಕ್ಕಳನ್ನು ಶಿಕ್ಷಕರನ್ನಾಗಿ ಮಾಡಬೇಕು, ಶಿಕ್ಷಕ ಒಬ್ಬ ಮೇಷ್ಟ್ರನ್ನಾಗಿ ಮಾಡಬೇಕಂತ ಆಸೆ ಇತ್ತು. ಅವರ ಮಾರ್ಗದರ್ಶನಂತೆ ನಾವು ಕಷ್ಟಪಟ್ಟು ಓದಿದೆವು, ತುಂಬ ಕಡು ಬಡತನದಿಂದ ಓದಿದೆವು. ಹಾಗೆ ಶಿಕ್ಷಕರಾದೆವು ಮೇಡಮ್. ಹಾಗೆ ಈಗ ನಾನು ಈ ಶಿಕ್ಷಕ ವೃತ್ತಿ ಬಂದ ಮೇಲೆ ಕಡು ಬಡತನದಲ್ಲಿರುವ ಮಕ್ಕಳು ಇದ್ದಾಗ ನಾನು ಕೂಡ ಹೇಳ್ತೇನೆ ಮಕ್ಕಳಿಗೆ, ನೋಡಿ ನಾವು ಕೂಡ ನಮ್ಮ ಪಾಲಕರು ಪೋಷಕರು ಬಹಳ ಕಷ್ಟಪಟ್ಟು ನಮ್ಮನ್ನು ಓದಿಸಿದ್ದಾರೆ, ನನ್ನ ತಾಯಿ ತುಂಬ ಕಷ್ಟಪಟ್ಟು ಓದಿಸಿದ್ದಾರೆ, ನಾವು ಕೂಡ ಬಡತನದಿಂದ ಬಂದವರು, ನೀವು ಕೂಡ ಬಡತನದಿಂದ ಇರ್ಬೋದು, ಈಗ ಓದಿ ಚೆನ್ನಾಗಿ ಓದಿ ಮುಂದೊಂದು ದಿನ ನೀವು ಒಂದು ದೊಡ್ಡ ಅಧಿಕಾರಿ ಆಗ್ಬೋದು ಅನ್ನುವಂಥ ವಿಷಯವನ್ನು ನಾವು ಮಕ್ಕಳಿಗೆ ಹೇಳ್ತೇವೆ ಮೇಡಮ್. ನನಗಿದಕ್ಕೆಲ್ಲ ಸ್ಫೂರ್ತಿ ನನ್ನ ತಂದೆ ತಾಯಿ, ನನ್ನ ಸಹೋದರರು ಅಂತ ಹೇಳ್ಬೋದು ಮೇಡಮ್.
ಖಂಡಿತ ಸರ್. ಇವಾಗ ನೀವು ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೀರಾ ಸರ್. ಅಂದರೆ ನೀವು ಮಾಡ್ತಿರೋ ವರ್ಕು ಒಂದು ಫೀಲ್ಡಲ್ಲ, ಸಾಂಸ್ಕೃತಿಕ ಒಂದು ಫೀಲ್ಡಲ್ಲೂ ಸಾಂಸ್ಕೃತಿಕ ರಂಗದಲ್ಲೂ ಮಾಡ್ತಾ ಇದ್ದೀರಾ.
ಹ್ಞೂ ಹೌದು ಮೇಡಮ್, ಹೌದು ಮೇಡಮ್,
ಬೀದಿ ನಾಟಕ ಇರ್ಬೋದು, ಇಲ್ಲ ರೂಪಕ ಇರ್ಬೋದು, ಇಲ್ಲ ಹಾಡುಗಳಿರ್ಬೋದು.
ಹೌದು ಮೇಡಮ್,
ಎಷ್ಟೊಂದು ಕಡೆ ನೀವು ಮಾಲ್ಗಳೆಲ್ಲ ಹೋಗಿ ಕ ಈಗ ನವೆಂಬರ್ ತಿಂಗಳಲ್ಲಿ ಕನ್ನಡ ಹಾಡುಗಳನ್ನ ಹೇಳಿದ್ದೀರಾ ಅಂತ ಕೇಳಿದ್ದೀನಿ.
ಹೌದು ಮೇಡಮ್, ಹೌದು ಮೇಡಮ್,
ಜೊತೆಗೆ ಕೆಲವು ಈ ಲಾವಣಿಗಳು ಈ ಥರ ಒಂದು ಗಾಯನದ ಮುಖಾಂತರ, ಒಂದು ಬೀದಿ ನಾಟಕದ ಮುಖಾಂತರ, ಮತ್ತು ಮುಖವರ್ಣಿಕೆಗಳು ಕೆಲವು ಯಕ್ಷಗಾನ ರೂಪದ್ದು ಕೆಲವು ಮಾಡಿದ್ದೀರಾ ಪ್ರೋಗ್ರಾಮ್ಗಳನ್ನು ಅಂತ ಕೇಳಿ ಬಂದಿದೆ ಸರ್.
ಹ್ಞೂ ಹೌದು ಮೇಡಮ್, ಹ್ಞೂ
ಇಷ್ಟೊಂದು ನೀವು ಫೀಲ್ಡ್ಗಳಲ್ಲಿ ಇರುವಾಗ ನಿಮ್ಮ ನಿಮಗೆ ಯಾವುದಾದ್ರೂ ಒಂದು ನೆನಪಿನಲ್ಲಿ ಉಳ್ಕೊಳ್ಳುವಂಥ ಏನಾದರೂ ಒಂದು ಘಟನೆ ನಡೀತಾ, ಅಂದರೆ ನಿಮ್ಮ ಈ ಸರ್ವೀಸಲ್ಲಿ ನೀವು ಇಷ್ಟೂ ರಂಗಗಳಲ್ಲಿ ಮಾಡುವಾಗ ಯಾವುದಾದ್ರೂ ನೆನಪಿನಲ್ಲಿ ಉಳ್ಕೊಳ್ಳುವಂಥ ಘಟನೆ ಯಾವುದಾದ್ರೂ ಇದೆಯಾ?
ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಮಗೆ ಗೊತ್ತಿಲ್ಲದಲೇ ಅದು ನಿಮಗೆ ಮನಸ್ಸಿನಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತೆ, ಆ ಥರದ್ದು ಯಾವುದಾದ್ರೂ ಇದೆಯಾ?
ಹ್ಞೂ ಸಾಮಾನ್ಯವಾಗಿ ಇತ್ತೀಚೆಗೆ ಬೀದಿ ನಾಟಕ ಅಂತೇಳಿ ಬೀದಿ ನಾಟಕ ಇವತ್ತು ಮರೆಯಾಗ್ತಿದೆ. ಮತ್ತು ಬೀದಿ ನಾಟಕ ಮಾಡುವಾಗ ಕೆಲವೊಂದು ಜನರು ಬೀದಿ ನಾಟಕ ಮಾಡ್ತಾರೆ, ಬೀದಿಗಳಲ್ಲಿ ಮಾಡ್ತಾರೆ ಅನ್ನುವಂತಹ ಕೆಲವೊಂದು ಸಾರಿ ಒಂದು ಅಪಹಾಸ್ಯ ಮಾತುಗಳು ಕೂಡ ಕೇಳಿ ಬಂದಿತ್ತು. ಬಟ್ ಈ ಅಪಹಾಸ್ಯ ಮಾಡುದ ಮಾಡುವಾಗ ಅದೆಲ್ಲವನ್ನ ನಗು ನಗುತ್ತಾ ಸ್ವೀಕಾರ ಮಾಡಿ ಇವತ್ತು ಬೀದಿ ನಾಟಕ ಮಾಡುತ್ತಿದ್ದೇವೆ. ನಮ್ಮ ನಮ್ಮ ಚಿಣ್ಣರ ಬಯಲಾಟ ತಂಡ. ನಮಗೆ ಈ ಅಪಹಾಸ್ಯಕ್ಕೆ ನಾವು ಅದು ಯಾರಾದರೂ ಹಾಸ್ಯ ಮಾಡಿದಾಗ, ಸುಮ್ಮನೆ ಗೇಲಿ ಮಾಡಿದಾಗ ಅದಕ್ಕೆ ಗಮನ ಕೊಡೋದಿಲ್ಲ. ನಾವು ಸಮಾಜದಲ್ಲಿ ಬದಲಾವಣೆ ಮಾಡಬೇಕು, ಮಕ್ಕಳ ಮೂಲಕ ಬದಲಾವಣೆ ಮಾಡೋಣ, ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮದೊಂದು ಸೇವೆ, ಚಿಕ್ಕ ಸೇವೆ ಇರಲಿ ಅಂತೇಳಿ ಈ ನಾಟಕ ಅಳಿಲು ಸೇವೆ ಇರಲಿ ಅಂತೇಳಿ ನಾವು ಈ ಬೀದಿ ನಾಟಕವನ್ನು ಮಾಡ್ತೇವೆ.
ಅಳಿಲು ಸೇವೆ.
ನಿಜವಾಗಲೂ ತುಂಬ ಈ ಬೀದಿ ನಾಟಕದಿಂದ ಹಲವಾರು ಸಂತೃಪ್ತಿಯ ಕ್ಷಣಗಳು ನನಗೆ ಬಂದಿದೆ. ನನ್ನ ನಮ್ಮ ಮಕ್ಕಳ ತಂಡಕ್ಕೆ ಈ ಬೀದಿ ನಾಟಕವನ್ನು ಗೌರವಿಸಿ ಪ್ರಶಂಸಿಸಿ ನಮ್ಮ ಮಕ್ಕಳ ತಂಡಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ, ಅದಮ್ಯ ಚೇತನ ಸೇವಾ ಉತ್ಸವದಲ್ಲಿ, ಒಳ್ಳೊಳ್ಳೆ ವೇದಿಕೆಗಳಲ್ಲಿ ನಮ್ಮ ಮಕ್ಕಳಿಗೆ ಸನ್ಮಾನ ಸಿಕ್ಕಿದೆ, ಗೌರವ ಸಿಕ್ಕಿದೆ, ಪ್ರಶಸ್ತಿ ಸಿಕ್ಕಿದೆ. ತುಂಬ ಸಂತೋಷವನ್ನು ಮಾಡಿದೆ ನನಗೆ. ನನಗಿಂತಲೂ ಜಾಸ್ತಿ ನಮ್ಮ ಮಕ್ಕಳು ನಮ್ಮ ಟೀಮ್ಗೆ ಗೌರವಿಸಿದ್ರಲ್ವ, ಅದು ನನಗೆ ತುಂಬ ಸಂತೋಷವನ್ನು ಕೊಟ್ಟ ಕ್ಷಣಗಳು ಅಂತ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಖಂಡಿತ ಸರ್. ಈಗ ಮತ್ತೆ ನಾವು ಎಜುಕೇಷನ್ ಹೆಲ್ಪ್ಲೈನ್ ವಿಷಯಕ್ಕೆ ಬರೋದಾದರೆ, ನೀವು ರಿಸೋರ್ಸ್ ಪರ್ಸನ್, ಅಂದರೆ ಕರ್ನಾಟಕ ಸ್ಟೇಟಲ್ಲೇ ಒಬ್ಬ ರಿಸೋರ್ಸ್ ಪರ್ಸನ್ ಇಡೀ ಕರ್ನಾಟಕ ರಾಜ್ಯಕ್ಕೆ.
ಹೌದು ಮೇಡಮ್, ಹೌದು ಮೇಡಮ್.
ಸರ್, ಇಲ್ಲಿ ನಿಮ್ಮ ಈ ಡ್ರಾಪ್ಔಟ್ಸ್ನ ಕರ್ಕೊಂಬರೋದು ಬಿಟ್ಟು ಅದಕ್ಕೆ ಹೊರತಾಗಿ ಬೇರೆ ಏನೇನು ಸೇವೆಗಳನ್ನು ಕೊಡ್ತೀರಾ ನೀವು?
ಮೇಡಮ್, ಡ್ರಾಪ್ಔಟ್ಸು ನಾವು ಹೆಚ್ಚಾಗಿ ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಶಾಲೆಗೆ ಕರೆದುಕೊಂಡು ಬರುವಂಥದ್ದು, ಮತ್ತು ಅವರಿಗೆ ಬಡತನ ಸಮಸ್ಯೆ ಹೆಚ್ಚಾಗಿ ಇಂಥ ಶಾಲೆಯಿಂದ ಹೊರಗುಳಿದ ಮಕ್ಕಳು ಹೆಚ್ಚಾಗಿರುವಂಥದ್ದು ಒಂದು ಬಡತನ, ಒಂದು ಆಸಕ್ತಿ ಇಲ್ಲದೆ ಇರುವಂಥದ್ದು. ಬಡತನದಲ್ಲಿರುವ ಮಕ್ಕಳಿಗೆ ನಾವು ಉಚಿತವಾಗಿ ಇರುವಂಥ ಸರ್ಕಾರಿ ಶಾಲೆಗೆ ಸೇರಿಸ್ತೇವೆ, ಇಲ್ಲ ಸರ್ಕಾರಿ ಅನುದಾನ ಶಾಲೆಗೆ ಸೇರಿಸ್ತೇವೆ, ಅಲ್ಲಿ ಎಲ್ಲ ಉಚಿತ ಆಗಿರ್ತದೆ. ಇನ್ನು ಕೆಲವೊಂದು ಅವರಿಗೆ ನೋಟ್ಬುಕ್ ಬೇಕಾದರೆ ಅಥವಾ ಕಲಿಕಾ ಸಾಮಗ್ರಿಗಳು ಬೇಕಾದರೆ ಅದನ್ನು ಬೇರೆ ಬೇರೆ ದಾನಿಗಳಿಂದ ಉದಾಹರಣೆಗೆ ಲಯನ್ಸ್ ಕ್ಲಬ್ ಇರ್ಬೋದು, ಸಲಾಂ ಬಾಂಬೆ ಫೌಂಡೇಶನ್ ಇರ್ಬೋದು, ಬಾಸ್ಕೋ ಸಂಸ್ಥೆ ಇರ್ಬೋದು, ಹಾಗೆ ಬೇರೆ ಬೇರೆ ವ್ಯಕ್ತಿಗಳು ದಾನಿಗಳಿಂದ ನಾವು ಆ ಮಕ್ಕಳಿಗೆ ಏನೇನು ಒಂದು ಓದಲಿಕ್ಕೆ ಬರಲಿಕ್ಕೆ ಏನೇನು ಕಲಿಕಾ ಸಾಮಗ್ರಿಗಳು ಬೇಕು ಅದೆಲ್ಲವನ್ನು ಒದಗಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಮತ್ತು ಹಾಸ್ಟೆಲ್ಗೆ ಅವ್ರನ್ನ ಸೇರಿಸ್ತೇವೆ. ಈ ಮೂಲಕ ನಾವು ಸೇವೆಯನ್ನು ಮಾಡ್ತೀವಿ ಮೇಡಮ್.
ಖಂಡಿತ ಸರ್. ಇವಾಗ ನೀವು ಇನ್ನೊಂದು ಶಿಕ್ಷಣ ರತ್ನ ಅನ್ನೋ ಒಂದು ಪ್ರಶಸ್ತಿಯನ್ನು ಸಹಿತ ಪಡ್ಕೊಂಡಿದ್ದೀರಾ.
ಹೌದು ಮೇಡಮ್.
ಸೊ ಇದು ನಿಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟಿದ್ದು, ಅಂದರೆ ನಿಮ್ದು ಏನಾದರೂ ಮೆಥಡಾಲಜಿ ಅಂತ ಏನಾದರೂ ಇತ್ತ? ಅದು ಯಾವ ರೀತಿ ಆ ಪ್ರಶಸ್ತಿ ಬಗ್ಗೆನೂ ತಿಳಿಸ್ಕೊಡಿ ಸರ್.
ಇಲ್ಲಿ ಪ್ರತಿಯೊಂದು ಪ್ರಶಸ್ತಿಗೆ, ಕೆಲವೊಂದು ಪ್ರಶಸ್ತಿಗೆ ನಾವು ಕ್ರೈಟೀರಿಯಾ ಅಂತ ಇರುತ್ತೆ, ಈಗ ಕಂಡೀಷನ್ಸ್ ಅಂತ ಇರುತ್ತೆ.
ಕಂಡೀಷನ್ಸ್, ಮಾನದಂಡಗಳು.
ಈಗ ರಾ ಹಾಂ ಹೌದು, ರಾಜ್ಯಪಾಲರು, ಸನ್ಮಾನ್ಯ ಘನತೆವೆತ್ತ ರಾಜ್ಯಪಾಲರವರು ಹಾಗೂ ಭಾರತ ಚುನಾವಣಾ ಆಯೋಗ ಪ್ರಶಸ್ತಿಯನ್ನು ಕೊಡುವಾಗ ಅದಕ್ಕೊಂದು ಕ್ರೈಟೀರಿಯಾ ಅಂತ ಇರುತ್ತೆ. ಆ ಕ್ರೈಟೀರಿಯಾ ಆಧಾರದ ಮೇಲೆ ಕೊಟ್ಟರು ನಮಗೆ ಪ್ರಶಸ್ತಿಯನ್ನು. ಕೆಲವೊಂದು ಕ್ರೈಟೀರಿಯಾ ಇರುತ್ತೆ, ಆ ಕ್ರೈಟೀರಿಯಾ ಎಲ್ಲ ಫುಲ್ಫಿಲ್ ಮಾಡಿದರೆ ಅವರು ಪ್ರಶಸ್ತಿ ಕೊಡ್ತಾರೆ. ಇನ್ನು ಕೆಲವೊಂದು ನಮ್ಮ ಸೇವೆಯನ್ನು ಗುರುತಿಸಿ ಪ್ರಶಸ್ತಿಯನ್ನು ಕೊಡ್ತಾರೆ. ಹಾಗೆಯೇ ಕ್ರೈಟೀರಿಯಾ ಆಧಾರದ ಮೇಲೆ ನಮಗೂ ನಮಗೆ ಅದರಲ್ಲಿ ತುಂಬ ಅಂಕಗಳನ್ನು ಪಡೆದುಕೊಂಡು ಬಂದಂಥ ಪ್ರಶಸ್ತಿ, ಇಡೀ ರಾಜ್ಯ ಮಟ್ಟದಲ್ಲೇ ಅತ್ಯುತ್ತಮ ಅಂಕಗಳನ್ನು ಪಡೆದು ಬಂದಂಥ ಪ್ರಶಸ್ತಿ. ಹಾಗೂ ಕಮಿಷ್ ಎಲೆಕ್ಷನ್ ಕಮಿಷನರು ಕೂಡ ಶುಭ ಹಾರೈಸಿ ಇಂಥ ಒಂದು ಕಾರ್ಯಕ್ರಮ ಇಡೀ ದೇಶದಲ್ಲಿಯೇ ಇಡೀ ರಾಜ್ಯದಲ್ಲೇ ಮಾದರಿ ಕಾರ್ಯಕ್ರಮ, ಈ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಿ. ಈ ನೀವು ಶಾಲೆಯಲ್ಲಿ ಮತದಾರ ಸಾಕ್ಷರತಾ ಸಂಘದ ಚಟುವಟಿಕೆ ಮಾಡಿದ್ದೀರಿ, ಅದಲ್ಲದೆ ಶಾಲೆ ಒಳಗೆ ಸೀಮಿತ ಮಾಡಿಲ್ಲ ನೀವು. ಇದನ್ನು ಸಾಮಾಜಿಕ ಜಾಲತಾಣಗಳ ಮೂಲಕ, ದೂರದರ್ಶನ ಚಂದನ ವಾಹಿನಿಯ ಮೂಲಕ, ಟಿ ವಿ ಟ್ವೆಲ್ ವಾಹಿನಿಯ ಮೂಲಕ, ಹೀಗೆ ಬೇರೆ ಬೇರೆ ವಾಹಿನಿಯ ಮೂಲಕ ನೀವು ಏನು ಮಾಡಿದ್ರಿ, ಎಲ್ಲ ಕಡೆ ಅದನ್ನು ಪ್ರಸಾರ ಆಗುವಂತೆ ಮಾಡಿದ್ರಿ, ಇದು ಪರಿಣಾಮಕಾರಿಯಾಗುವಂತೆ ಮಾಡಿದ್ರಿ. ಇದಕ್ಕೋಸ್ಕರ ನೀವು ಪ್ರಶಸ್ತಿಗೆ ಅರ್ಹರಾಗಿದ್ದೀರಿ. ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಶಾಲೆಗಳಿಗೆ ನೀವು ಹೇಳಿ ಅಂತ ಕಾರ್ಯಕ್ರಮ ಮಾಡಿ ಅಂತೇಳಿ, ಮತ್ತು ಎಲ್ಲ ಕಡೆ ಈ ಥರ ಪ್ರಸಾರ ಮಾಡಿ ಅಂತ ಹೇಳಿದರು. ಮತ್ತು ಈಗ ನೀವು ಹೇಳಿದಾಗೆ ಈಗ ಶಿಕ್ಷಣ ರತ್ನ ಅಂತ ಪ್ರಶಸ್ತಿ, ಇದನ್ನು ನಮ್ಮ ಸೇವೆಯನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಶೈಕ್ಷಣಿಕ ಸೇವೆಗಳನ್ನು ಗುರುತಿಸಿಕೊಟ್ಟಂತಹ ಪ್ರಶಸ್ತಿ. ಇದನ್ನು ಕೊಟ್ಟಿದ್ದು ಕರ್ನಾಟಕ ರಾಜ್ಯ ಶಿಕ್ಷಕರ ವಿಕಾಸ ಪರಿಷತ್ತು ಶಿಕ್ಷಣ ಸೇವಾ ರತ್ನ ಅಂತ ಪ್ರಶಸ್ತಿ ಕೊಡುತ್ತೆ. ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ಶಿಕ್ಷಕರ ಸಂಘಗಳ ಒಕ್ಕೂಟ, ಕರ್ನಾಟಕ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಶಿಕ್ಷಣ ರತ್ನ, ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ಕೂಡ ಬಂದಿದೆ, ಶಿಕ್ಷಣ ರತ್ನ ಕೂಡ ಪ್ರಶಸ್ತಿ ನನಗೆ ಬಂದಿದೆ ಮೇಡಮ್.
ಖಂಡಿತ.